ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀರಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್. ನಾನು ನಿಮಗೆ ಇವತ್ತು ಉಲ್ಲನ್ ಥ್ರೆಡ್ಡಲ್ಲಿ ಕುಚ್ಚಾಕೋದು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಮಾಮೂಲಿ ಥ್ರೆಡ್ಡಲ್ಲಿ ಎಲ್ಲರೂ ಹಾಕ್ತಾರೆ, ನಾನು ಉಲ್ಲನಲ್ಲಿ ಹಾಕ್ತಿದ್ದೀನಿ, ಡಿಫ್ರೆಂಟಾಗಿರಲಿ ಅಂತ. ಲೆಂತಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ತಾಯಿದ್ದೀನಿ. ನಿಮಗೂ ಹೋಪ್ ಇಷ್ಟ ಆಗ್ಬೋದು. ಇಷ್ಟ ಆದರೆ ನೀವು ಇದೇ ಥರ ಟ್ರೈ ಮಾಡಿ ನೋಡಿ ಒಂದು ಸತಿ. ಅಷ್ಟೇ ಕುಚ್ಚು ಮಾಡಿ ಇಟ್ಕೋಬೇಕು. ಅದಕ್ಕೆ ಕುಚ್ಚು ಮಾಡೋದಕ್ಕೆ ಅಂತೆಲ್ಲ ಒಂದು ನ್ಯೂಸ್ ಪೇಪರ್ ಏನಾರು ತೊಗೊಬಿಟ್ಟು ಅದಕ್ಕೆ ಸುತ್ಕೊಳ್ಳಿ. ನಾನಿದು ಇಪ್ಪತ್ತು ರೌಂಡ್ ಹಾಕಿದ್ದೀನಿ. ಇಪ್ಪತ್ತು ರೌಂಡ್ ಹಾಕಿದ್ಮೇಲೆ ಅದಕ್ಕೆ ಗಂಟೋದಕ್ಕೆ ಅಂತ ಅದು ಎಷ್ಟು ರೌಂಡ್ ಮಾಡ್ತೀವಿ ಅದರಲ್ಲಿ ಒಂದು ರೌಂಡ್ ತೊಗೊಬಿಟ್ಟು ಅದಕ್ಕಿಂತ ಲೆಂತಾಗಿ ಒಂದು ರೌಂಡ್ ಒಂದು ಕಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕಟ್ ಮಾಡ್ಕೊಂಬಂದು ಆ ಥರ ಕಟ್ಟಿದರೆ ನಮಗೆ ಕಂಫರ್ಟಬಲ್ಲಾಗಿ ಅದನ್ನು ತೆಗೆದ್ರೂ ಅದು ಏನೂ ಹಾಳಾಗಲ್ಲ. ಅದಕ್ಕೆ ಆ ಥರ ಕಟ್ಟಿಟ್ಕೋತಾಯಿದ್ದೀನಿ. ಅದನ್ನು ತೆಗ್ದ್ಬಿಟ್ಟು ಆಮೇಲೆ ಸೆಂಟ್ರಿಗೆ ಕಟ್ ಮಾಡಿಬಿಟ್ಟು ಅದು ಎಷ್ಟು ಲೆಂತ್ ಬೇಕಷ್ಟಕ್ಕೆ ಕಟ್ಕೋಬೇಕಾಗುತ್ತೆ ಫ್ರೆಂಡ್. ಅದನ್ನು ಆ ಥರ ಮಾಡಿ ಟ್ವೆಲ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದೇ ಕಲರು ಒಂದು ಪಿಂಕ್ ಮಾಡಿದ್ದೀನಿ, ಅದು ಡಬಲ್ ಕಲರ್ ಇದೆ. ಅದಕ್ಕೆ ಸ್ಕೈ ಬ್ಲೂ ಮತ್ತು ಪಿಂಕು ಎರಡನ್ನೂ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಇಟ್ಕೋತಾ ಇದ್ದೀನಿ. ಅದು ಟ್ವೆಲ್ ಇದೆ, ಇದು ಟ್ವೆಲ್ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕಿದರೆ ಫ್ರೆಂಡ್, ಲೆಂತಿಯಾಗಿರುತ್ತೆ. ನಂಗೆ ಲೆಂತಾಗಿರಬೇಕು, ಶಾರ್ಟಾಗಿದ್ದರೆ ಚೆನ್ನಾಗಿ ಕಾಣಿಸಲ್ಲ. ಇವಾಗ ವರ್ಕೆಲ್ಲ ಮಾಡಿಸ್ಕೋತಾರೆ, ಸುಮ್ಮನೆ ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡ್ ಎಲ್ಲ ಕೇಳ್ತಾರೆ. ನಾವು ಸ್ಯಾರಿ ಏನು ಜಾಸ್ತಿ ದುಡ್ಡು ಕೊಟ್ಟೇನು ತಗೊಂಡಿರಲ್ಲ, ಸಿಂಪಲ್ಲಾಗಿರಲಿ ಅಂತ ತೊಗೊಂಡಿರ್ತೀವಿ. ಸಿಂಪಲ್ಲಾಗಿರೋದೇ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತ ಕುಚ್ಚಲ್ಲಿ ಥ್ರೆಡ್ಡಲ್ಲಿ ಕುಚ್ಚು ಹಾಕಿರ್ತೀವಿ, ಅದು ಲುಕ್ಕಾಗಿ ಕಾಣಿಸ್ತಿರಲ್ಲ. ಒಂದು ಎರಡು ವಾಶ್ ಮಾಡಿದರೆ ಸಾಕು, ಒಂಥರ ಸುಕ್ ಸುಕ್ ಥರ ಆಗೋಗ್ಬಿಟ್ಟಿರುತ್ತೆ. ನನಗೆ ಅದಕ್ಕೆ ಆ ಥರ ಇಷ್ಟ ಆಗಲ್ಲ. ಈ ಥರ ಒಂದು ಸತಿ ಟ್ರೈ ಮಾಡೋಣ, ಇದು ಉಲ್ಲನ್ನೆಲ್ಲ ಬೇಗ ಹಾಳಾಗಲ್ಲ ಅಂತ ಮಾಡ್ಕೊತಾಯಿದ್ದೀನಿ. ನನಗೆ ಒಂದು ಸ್ವಲ್ಪ ಲೆಂತಿಯಾಗಿರಬೇಕು, ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ ಪಿನ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲೆಂತಾಗಿದ್ದರೆ ಅಂತ ಮಾಡ್ಕೊತಾಯಿದ್ದೀನಿ. ನಿಮಗೆ ಬೇಕಾ ಶಾರ್ಟ್ ಬೇಕಂದರೆ ಶಾರ್ಟಾಗಿ ಮಾಡ್ಕೊಳ್ಳಿ. ನಾವೇನಾರು ಫಂಕ್ಷನಿಗೆ ಹಾಕೋದ್ರೆ ಎಲ್ಲ ನನ್ನನ್ನೇ ನೋಡ್ತಾ ಇರ್ತಾರೆ, ನಾ ಏನಪ್ಪ ಇವಳು ಈ ಥರ ಹಾಕೊ ಬಂದ್ಬಿಟ್ಟಿದ್ದಾಳೆ ಅಂತವ. ಗೊತ್ತಿರೋರಾದರೆ ಕೇಳ್ತಾರೆ, ಏನು ಲೋಹಿತ್ ನಿಂತು ಈ ಥರ ಲೆಂತಾಗಿರೋದೆಲ್ಲ ಹಾಕೊ ಬಂದ್ಬಿಟ್ಟಿದ್ದಾಳೆ ಅಂತ. ನನಗೆ ಇಷ್ಟ ಆಯಿತು, ಅದಕ್ಕೆ ನಾನೇ ಮಾಡ್ಕೊಳ್ಳೋಣ ಅಂತ ಒಂದು ಸತಿ ಟ್ರೈ ಮಾಡೋಣ, ನೋಡೋಣ ಹೇಗೆ ಬರುತ್ತೆ ಅಂತ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾಯಿದ್ದೀನಿ. ಆ ಕಲರಿಗೆ ಬೀಡ್ಸ್ ಮಣಿ ತಂದಿಟ್ಟಿದ್ದೀನಿ. ಆ ಬೀಡ್ಸ್ ಮಣಿ ಹಾಕ್ತೀನಿ, ಅದು ಕಲರ್ ಏನು ಹೋಗಲ್ಲ, ಶೈನಿಂಗ್ ಹಂಗಿರುತ್ತೆ. ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಬೀಡ್ಸ್ ಮಣಿಯ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ಹಾಕಿದರೆ. ಅದಾದ ಕಲರಿಗೆ ಹಾಕ್ಬಿಟ್ಟು ಬೀಡ್ಸ್ ಮಣಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟು ಎಲ್ಲ ಕುಚ್ಚನ್ನು ಮಾಡಿಟ್ಕೊಬಿಟ್ರೆ ಸರಿ ಹೋಗುತ್ತೆ, ಒಂದೊಂದೇ ಮಾಡೋದಕ್ಕಾಗಲ್ಲ. ಫಸ್ಟೇ ಮಾಡಿಟ್ಕೊಬಿಟ್ಟು ಆಮೇಲೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರೆ ಬೇಗ ಹಾಕೋಬೋದು. ಇದು ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ ಫ್ರೆಂಡ್, ಬೇಗ ಮಾಡ್ಬೋದು. ತುಂಬ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಡಿಫ್ರೆಂಟಾಗೂ ಇರುತ್ತೆ. ಅದಕ್ಕೆ ಈ ಥರ ಮಾಡ್ಕೊತಾಯಿದ್ದೀನಿ. ನನಗೆ ಈ ಥರ ಇಷ್ಟ, ಡಿಫ್ರೆಂಟಾಗಿ ನಾನೇ ಏನಾದರೂ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ಥರ ನಾನೇ ಮಾಡ್ಕೊತಿದ್ದೀನಿ. ಮಾಮೂಲಿ ಕುಚ್ಚು ಥ್ರೆಡ್ ಸ್ಯಾರಿ ಇದೆ ಫ್ರೆಂಡ್, ಆದರೆ ಅದು ಯಾಕೋ ನನಗೆ ಇಷ್ಟನೇ ಆಗ್ತಾಯಿಲ್ಲ ಸ್ವಲ್ಪನೂ, ಅದಕ್ಕೆ ಈ ಥರ ಮಾಡ್ಕೊತಿದ್ದೀನಿ. ಇವಾಗ ಸ್ಕೈ ಬ್ಲೂ ಎಲ್ಲ ರೆಡಿ ಆಯಿತು ಕುಚ್ಚು. ಇವಾಗ ಪಿಂಕ್ ಕಲರ್ ಮಾಡ್ಕೊತಿದ್ದೀನಿ. ಪಿಂಕ್ ಕಲರ್ ರೆಡಿ ಆಯ್ತದಂಗೆ ಇವಾಗ ಸ್ಯಾರಿಗೆ ಹಾಕಬೇಕಾಗುತ್ತೆ. ಅದಕ್ಕೆ ಪಿಂಕ್ ಕಲರು ಟ್ವೆಲ್ ಮಾಡಿಟ್ಕೊತೀನಿ. ಟ್ರೆಂಡು ಟ್ರೆಂಡು ಅಂದ್ಕೊಂಡು ಅದು ಕುಚ್ಚು ಹಾಕೋದ್ರೆ ಇಷ್ಟಿಷ್ಟೇ ಉದ್ದ ಹಾಕ್ತಾರೆ, ನನಗೆ ಅಷ್ಟು ಉದ್ದನೇ ಇಷ್ಟನೇ ಆಗಲ್ಲ.
ಅದಕ್ಕೆ ಈ ಥರ ಒಂದು ಸತಿ ಮಾಡ್ತಿದ್ದೀನಿ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಪಿಂಕ್ ಎಲ್ಲ ರೆಡಿ ಆಯಿತು. ನೋಡಿ ಫ್ರೆಂಡ್, ಎಷ್ಟು ಮಾಡಿದ್ದೀನಿ, ಟ್ವೆಲ್ ಇದೆ ಇದು. ಈ ಥರ ಎಲ್ಲ ಮಾಡಿದ್ರೂ ಏನೂ ಆಗಲ್ಲ ಅದು. ಅದಕ್ಕೆ ಇವಾಗ ಸ್ಯಾರಿಗೆ ಹಾಕೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಎರಡು ನೀಡಲ್ ತಂದಿದ್ದೀನಿ, ಒಂದು ಪಿಂಕ್ ಒಂದು ಸ್ಕೈ ಬ್ಲೂ ತಂದಿದ್ದೀನಿ. ಅದು ಹಾಕೋದಕ್ಕೆ ಅಂತ ಸಂದಿಲು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಈ ಥರ ಮಾಡಿಟ್ಕೊಬಿಟ್ಟಿರ್ತೀನಿ. ಇವಾಗ ಒಂದು ನೀಡಲಿಗೆ ಎರಡು ಮಣಿ ಸೇರಿಸ್ಕೊಬಿಟ್ಟು ಆ ಮಣಿಗೆ ಮತ್ತೆ ಕುಚ್ಚು ಸೇರಿಸ್ಕೋಬೇಕಾಗುತ್ತೆ. ಆ ಮಣಿ ಸೆಂಟ್ರಿಗೆ ಬರಬೇಕಾಗುತ್ತೆ. ಅದಕ್ಕೆ ಆ ನೀ ಮಣಿಗೆ ಎಷ್ಟು ಲೆಂತ್ ಬೇಕೋ ದಾರ ಅಷ್ಟು ಬಿಟ್ಕೊಬಿಟ್ಟು ಆಮೇಲೆ ಆ ಮಣಿಗೆ ಮತ್ತೆ ಥ್ರೆಡ್ ಪೋಣಿಸ್ಬೇಕಾಗುತ್ತೆ. ಪೋಣಿಸಿದ್ರೆ ಆವಾಗ ಅದು ಮಣಿ ಸೆಂಟ್ರಿಗೆ ಕಾಣಿಸುತ್ತೆ. ಅದಕ್ಕೆ ಆ ಥರ ಮಾಡ್ತಾಯಿದ್ದೀನಿ. ಇಲ್ಲಾಂದ್ರೆ ಥ್ರೆಡ್ ತಂದು ಫಸ್ಟು ಸ್ಯಾರಿಗೆ ಸೇರಿಸ್ಕೊಂಡಿದ್ರೆ ಚೆನ್ನಾಗಿ ಕಾಣಿಸೋದು. ಅದು ಗಂಟು ದಪ್ಪ ಬರುತ್ತೆ ಅಂತ ಆ ಥರ ಮಾಡ್ತಿಲ್ಲ. ಈ ಥರ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ಮಾರ್ಕ್ ಮಾಡಿಟ್ಟಿದ್ದೆ ನಾನು ಸ್ಯಾರಿಗೆ ಎಷ್ಟು ಬೇಕು ಅಂತ, ಲೆಂತಿಯಾಗಿ ಬೇಕೋ ಇಲ್ಲ ಹತ್ರ ಹತ್ರ ಹಾಕಬೇಕು ಅಂತ ಫಸ್ಟೇ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಹೇಗೆ ಬೇಕಾಗ ಹಾಕೊಳ್ಳಿ. ಇದು ಫುಲ್ ಲೆಂತಾಗಿರೋದ್ರಿಂದ ಹತ್ರ ಹತ್ರ ಆದರೆ ಲುಕ್ಕಾಗಿರಲ್ಲ ಅಂತ ನಾನು ದೂರ ದೂರ ಮಾರ್ಕ್ ಮಾಡಿದ್ದೀನಿ ಫಸ್ಟೇ. ಆ ಮಾರ್ಕ್ ಇವು ಪೆನ್ಸಿಲಲ್ಲಿ ಮಾಡಿದ್ದೀನಿ, ಕಾಣಿಸ್ತಿಲ್ಲ ಅದು. ಅದಕ್ಕೆ ಫಸ್ಟೇ ಮಾರ್ಕ್ ಮಾಡಿ ಇಟ್ಕೊಬಿಟ್ರೆ ಆಮೇಲೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಆ ಥರ ಮಾಡಿಟ್ಟಿದ್ದೀನಿ. ಇವಾಗ ಸ್ಕೈ ಬ್ಲೂ ಹಾಕ್ತಿದ್ದೀನಿ. ಅದು ಮಣಿ ನೋಡಿ ಅದು ಎಷ್ಟು ಲುಕ್ಕಾಗಿದೆ, ಶೈನಿಂಗಾಗಿದೆ. ಅದೇನು ಕಲರ್ ಹೋಗಲ್ಲ, ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬೋದು. ಮಣಿ ಪೋಣಿಸ್ಬಿಟ್ಟು ಮತ್ತೆ ಇದನ್ನೂ ಅದೇ ಥರ ಮಾಡ್ತಾಯಿದ್ದೀನಿ. ಮಣಿ ಹಾಕ್ಬಿಟ್ಟು ಆಮೇಲೆ ಕುಚ್ಚು ಹಾಕ್ಬಿಟ್ಟು ಅದೇ ಮಣಿಗೆ ಮತ್ತೆ ದಾರ ತಗೋತಿದ್ದೀನಿ ಒಳಗಡೆ. ಆ ಥರ ಬಂದರೆ ಅದು ಸೆಂಟ್ರಿಗೆ ಬರುತ್ತೆ, ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ, ಬೇಗ ಹಾಳಾಗಲ್ಲ ಅಂತ ಆ ಥರ ಮಾಡ್ಕೊತಾಯಿದ್ದೀನಿ. ನೀವು ಬೇಕಂದರೆ ಯಾವ ಕಲರ್ ಬೀಡ್ಸ್ ಬೇಕಾದರೂ ಹಾಕ್ಬೋದು, ಗೋಲ್ಡ್ ಕಲರು ಹಾಕ್ಬೋದು. ಅದ್ರ ಸ್ಯಾರಿಗೆ ಅದೇ ಕಲರ್ ಹಾಕಿದ್ರೆ ಲುಕ್ಕಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ ಆ ಕಲರ್ ಮಣಿನೇ. ಕುಚ್ಚು ಮಾಡೋದಕ್ಕೆ ಮಾತ್ರ ಟೈಮ್ ತಗೋತೈತೆ ಅಷ್ಟೇ. ಈ ಥರ ಮಣಿ ಪೋಣಿಸ್ಬಿಟ್ಟು ಹಾಕಿ ಕುಚ್ಚು ಹಾಕೋದಕ್ಕೇನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಬೇಗ ಬೇಗ ಆಗುತ್ತೆ. ಎರಡು ನೀಡಲ್ ಇರೋದ್ರಿಂದ ಬೇಗ ಬೇಗ ಆಗುತ್ತೆ. ಪಿಂಕ್ ಬೇಕು ಅಂದರೆ ಪಿಂಕ್ ಕಲರ್ ಫಸ್ಟ್ ನಾವು ಮಾರ್ಕ್ ಮಾಡಿ ಇಟ್ಟಿರೋದ್ರಿಂದ ಪಿಂಕ್ ಬೇಕಾದರೂ ಹಾಕೋಬೋದು, ಪರ್ಪ್ ಸ್ಕೈ ಬ್ಲೂ ಬೇಕಾದರೂ ಹಾಕೋಬೋದು, ಬೇಗ ಬೇಗ ಆಗುತ್ತೆ. ಫಸ್ಟ್ ಒಂದು ಹಾಕ್ಬಿಟ್ಟು ಆಮೇಲೆ ಬೇಕಾದರೂ ಹಾಕೋಬೋದು. ನಾನು ಇಲ್ಲ ಎರಡನ್ನೂ ಒಂದೊಂದೇ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಇಲ್ವೋ ಅಂತ ಒಂದು ಸತಿ ನೋಡೋಣ ಅಂತ. ನಿಮಗೆ ಇಷ್ಟ ಆಗುತ್ತಾ ಏನು? ಅವರಿಗೆ ಲೆಂತ್ ಎಲ್ಲ ಇಷ್ಟ ಆಗಲ್ಲ. ಇವಾಗೆಲ್ಲವ ಆಲ್ಮೋಸ್ಟು ವರ್ಕ್ ಮಾಡಿಸೋದ್ರಿಂದ ಈ ಥರ ಎಲ್ಲ ಯಾರೂ ಇಷ್ಟಪಡಲ್ಲ. ಈ ಥರವ ಏಜ್ ಆದವರು ಕೂಡ ವರ್ಕ್ ಮಾಡಿಸ್ಬಿಟ್ಟು ಹಾಕಿದ್ದಾರೆ. ಆದರೆ ನನಗೇನೋ ಇಷ್ಟ ಆಗಲ್ಲ ಇದು. ನಾವು ಕಡಿಮೆ ದುಡ್ಡು ಕೊಟ್ಬಿಟ್ಟು ಸ್ಯಾರಿ ತೊಗೊಂಡಿರ್ತೀವಿ, ಮತ್ತು ಬೇರೆ ಅದಕ್ಕೆ ಬೇರೆ ದುಡ್ಡು ಕೊಡಬೇಕು ಅಂತ ನನಗೆ ಇಷ್ಟನೇ ಆಗಲ್ಲ ಆ ಥರ ಎಲ್ಲ ಮಾಡಿಸೋದಕ್ಕೆ. ಅದಕ್ಕೆ ಯಾಕೆ ಅಷ್ಟೊಂದು ದುಡ್ಡು ಕೊಟ್ಟು ಮಾಡಿಸ್ಬೇಕು ಅಂತ ಅನಿಸುತ್ತೆ ನನಗೆ. ಅದಕ್ಕೆ ನಾನೇ ಮಾಡ್ಕೊತೀನಿ. ಕು ಬೇಬಿ ಕುಚ್ಚೆಲ್ಲ ನಾನೇ ಹಾಕೋತೀನಿ ನನ್ನ ಸ್ಯಾರಿಗೆಲ್ಲವ. ನಾನೇನು ದುಡ್ಡು ಕೊ ಅದಕ್ಕೆ ಬೇಕಾದ್ರೆ ಕುಂದನ್ ಹಾಕ್ಬಿಟ್ಟು ಮಣಿನ ಅದಕ್ಕೆ ಡಿಸೈನಾಗಿ ಮಾಡ್ಕೊತೀನಿ ಬೇಬಿ ಕುಚ್ಚಿಗೆಯ. ಅದು ಚೆನ್ನಾಗಿರುತ್ತೆ. ಆದರೆ ಅದೇ ಜಾಸ್ತಿ ಇದೆ, ಅದಕ್ಕೆ ಈ ಥರ ಒಂದು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಫುಲ್ ಹಾಕ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್, ಯಾವ ಥರ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ನಾನು ಚೆನ್ನಾಗುತ್ತೆ ಅಂತಲೇ ತಿಳ್ಕೊಬಿಟ್ಟು ಹಾಕ್ತಾಯಿದ್ದೀನಿ.
ಒಂದೊಂದು ಸೀರೆಗೆ ಎಷ್ಟೆಷ್ಟೊಂದು ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ. ಅದು ಬ್ಲೌಸ್ ಹೊಲಿಯೋಕ್ಕೂ ಅಷ್ಟೇ ದುಡ್ಡಾಗುತ್ತೆ, ಮತ್ತು ಕುಚ್ಚು ವರ್ಕೆಲ್ಲ ಮಾಡಿಸೋದಕ್ಕೂ ಅಷ್ಟೇ ದುಡ್ಡಾಗುತ್ತೆ. ಅದೇ ದುಡ್ಡಲ್ಲೇ ಒಂದು ಸ್ಯಾರಿ ತಗೋಬೋದು ಆ ರೇಂಜಿಗೆ ಇದು ಬ್ಲೌಸ್ ಹೊಲಿಯೋದಕ್ಕೆಲ್ಲ ಹೇಳ್ತಾರೆ. ಅದಕ್ಕೆ ನಾನು ಜಾಸ್ತಿ ಏನು ವರ್ಕೆಲ್ಲ ಮಾಡ್ಸೋಕೆ ಹೋಗೋಲ್ಲ ಯಾವುದಕ್ಕೂ ಆಗಲಿ. ನಾನು ಇಲ್ಲಿ ಬ್ಲೌಸಿಗೆಲ್ಲ ಇಲ್ಲಿ ಹೊಲ್ಸಲ್ಲ, ಇಲ್ಲಿ ಸಿಂಪಲಾಗಿ ಮಾಡಿರೋದಕ್ಕೆ ಸಾವಿರ ರೂಪಾಯಿ ತೊಗೊಂಡ್ರು. ಹಾಸನಲ್ಲಾದರೆ ಕಡಿಮೆ ದುಡ್ಡಾಗುತ್ತೆ, ತ್ರೀ ಫಿಫ್ಟಿಗೆಲ್ಲ ವರ್ಕ್ ಮಾಡಿಕೊಡ್ತಾರೆ, ಫೋರ್ ಹಂಡ್ರೆಡ್ಗೆಲ್ಲ ಬ್ಲೌಸ್ ಹೊಲ್ಕೊಡ್ತಾರೆ. ಅದಕ್ಕೆ ಆಲ್ಮೋಸ್ಟ್ ನಾನು ಅಲ್ಲೇ ಹೋಗಿ ನಾನು ಅಲ್ಲೇ ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ತೀನಿ. ಈ ಥರ ಬೇಬಿ ಕುಚ್ಚು, ಈ ಥರ ಕುಚ್ಚುಗಳೆಲ್ಲ ನಾವು ಮನೆಯಲ್ಲೇ ಹಾಕೋಬೋದು, ಹೊರ್ಗಡೆ ಏನು ಕೊಟ್ಬಿಟ್ಟು ಹಾಕೋ ಅವಶ್ಯಕತೆ ಇರೋಲ್ಲ. ಯಾವಾಗ ಫ್ರೀ ಸಿಗುತ್ತೋ ನಮಗೆ ಬರೋಲ್ಲ, ನಾವು ಚೆನ್ನಾಗಿ ಹಾಕಲ್ಲ ಅಂದರೆ ಅದು ಬರೋದೇ ಇಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಲೇಬೇಕು. ಒಂದು ಸಿಂಪಲ್ ಸ್ಯಾರಿಗೆ ಹಾಕಿ ಸ್ಟಾ ಹಾಕ್ಬಿಟ್ಟು ಟ್ರೈ ಮಾಡಿ, ಆಮೇಲೆ ಅದು ಚೆನ್ನಾಗಿ ಬಂದರೆ ನೆಕ್ಸ್ಟ್ ಚೆನ್ನಾಗಿರೋ ಸ್ಯಾರಿಗೆ ಹಾಕಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ. ನೋಡಿ ಫುಲ್ ರೆಡಿಯಾಗಿದೆ, ಯಾವ ಥರ ಬಂದಿದೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Bye, take care.